ಬಹಳ ನೊಂದಿರೋ ಹೆಣ್ಮಗಳು ಮಾಡ್ಕೊಂಡಿರೋ ಹೆಣ್ಮು ಇದ್ರಿಂದ ಹಾಗಾಗಿ ಇವಾಗ ನೀವಿಬ್ರು ನಮ್ಮ ಮೋಕ್ಷಮ್ಮ ಗ್ರಾಹಕೋಷಾದ ಇದೇ ಮಧ್ಯ ನಿಷೇಧ ಆಂದೋಲನ ಬಹಳ ದೊಡ್ಡ ಹೋರಾಟಗಾರ್ತಿ ಹಾಗೆಂದ್ರೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರಿಬ್ರು ಆ ಹೆಂಡಾನ ಈ ಪಾಕೆಟ್ಗಳ ಮೇಲೆ ಸುರಿಬೇಕು ಅಂತ ಕೇಳ್ಕೊಳ್ತೀನಿ ಆಮೇಲೆ ಅದಕ್ಕೆ ನಮ್ಮ ರೇಖಾ ಎಲ್ಲವಾ ಅದಕ್ಕೆ ಬೆಂಕಿ ಹಚ್ಚಬೇಕು ಇಲ್ಲ ಇಲ್ಲ ಹೆಣ್ಮಕ್ಳು ನೋಡ್ಲಿ ನೆನ್ ತೆಗಿತಾರೆ ಅಂತ ಗಂಡು ಖಂಡಿಸಲು ಕಷ್ಟ ಅವ್ರಿಗೂ ಗೊತ್ತಾಗಬೇಕು ಕುಡಿಯೋವಾಗ ಅವ್ರಿಗೆ ಎಷ್ಟು ಅಂದ್ರೆ ಅದಕ್ಕೆ ಕಚ್ಚಿ ಗಿಚ್ಚಿ ಏನೋ ಮಾಡಿ ಆ ಥರದಲ್ಲಿ ಮಾಡ್ತಾರೆ ಏ ನೀನ್ ಹಾಕು ಕೂಡ ಅವ್ರಿಗೆ गुक साराई बी काष्ट समित प ಭ್ರಷ್ಟೇ ಪವಿತ್ರ ರಾಜಕಾರಣ ಬಿಟ್ಟು ತಲೆಗೆ ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ಹೀಗೆ ನಮ್ಮ ಪಕ್ಷದ ಮಹಿಳಾ ಸೇನಾನಿಗಳು ಮಧ್ಯಕ್ಕೆ ವಿಧಾನ ಕಚವ ವಿಧಾನ ಕಚೇವ ಕಾಲಕ್ಕೆ ಅದು ಅದು ಸಾರ ಬೇಗ ಅಂಟ್ಕೊಳ್ಳುತ್ತೆ ಹೊತ್ಕೊಳ್ಳುತ್ತೆ

ದುಷ್ಟ ಜನರ ಮನಸ್ಸಿನಲ್ಲೂ ಸದ್ಭಾವನೆಗಳು ಒಳ್ಳಿಲಿ ಅಂತ ನಾವು ಈ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಳ್ಳೋಣ కళబేడా అలాబే కొలబేడా హుసీ నుడీ హుసీ ఉన్యరిగ అసహ్య పడబేడ అన్యరి అసహ్య బేడా అంతరంగ శుద్ధి అంతరంగ శుద్ధి ఇదే బహిరంగ శుద్ధి బహిరంగ శుద్ధి ఇదే కుడల సంగమ దేవన కుడల సంగమ

ಮನೆಯೊಳಗೆ ಮನೆಯೊಡೆಯ ಇಲ್ಲ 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 ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಭ್ರಷ್ಟರೇ ನಾನು ಪ್ರೇಮಿಗಳೇ ಪಂಚಮುಕ್ತ ಕರ್ನಾಟಕ ಪಕ್ಷಕ್ಕೆ ಕೆಆರ್ಎಸ್ ಪಾರ್ಟಿಗೆ ಸಾರಾಯಿ ಬೇಡ ಬೀರು ಬೇಡ ಜಾರಿ ಮಾಡಿ ಜಾರಿ ಮಾಡಿ ತಡೆಗಟ್ಟಿ ತಡೆಗಟ್ಟಿ ಮದ್ಯ ನಿಷೇಧ ಜಾರಿ ಮಾಡದ ಸರ್ಕಾರಕ್ಕೆ ಮದ್ಯ ನಿಷೇಧ ಜಾರಿ ಮಾಡದ ಭ್ರಷ್ಟ ಜೆಸಿಬಿ ಪಕ್ಷಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಸಮಾಜ ಘಾತಕರಿಗೆ ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ಕೊಡುವ ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ ಕರ್ನಾಟಕ ಮಾತೆಗೆ ಕನ್ನದಾಂಬೆಗೆ ಸಿರಿಗನ್ನದಂ ಗೆಲ್ಗೆ